ಇಂದು ಆಡಳಿತ ಸೌಧದ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಡಿ ದೇವರಾಜ ಅರಸುರವರ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ನಾಡು ಕಂಡ ಅಪ್ರತಿಮ ನಾಯಕ ಡಿ ದೇವರಾಜ್ ಅರಸುರವರ ಆಡಳಿತ ಸಮಯದಲ್ಲಿ ಆದಂತಹ ಬದಲಾವಣೆಗಳು ಮತ್ತು ಅಭಿವೃದ್ಧಿ ಅತ್ಯಂತ ಶ್ಲಾಘನೀಯವಾಗಿವೆ. ಸಮಾಜದ ಎಲ್ಲ ದುರ್ಬಲ ವರ್ಗದವರನ್ನು ಆರ್ಥಿಕವಾಗಿ ಮೇಲೆತ್ತುವ ಸಲುವಾಗಿ ಉಳುವವನೇ ಭೂ ಒಡೆಯ, ಜೀತ ನಿರ್ಮೂಲನೆ, ಹಾವನೂರು ಆಯೋಗಗಳಂತಹ ಕಾರ್ಯಕ್ರಮ ಜಾರಿ ಮಾಡಿದ ಮೊದಲ ಮುಖ್ಯಮಂತ್ರಿ
ಹಿಂದುಳಿದ ವರ್ಗದ ನಾಯಕರಾಗಿ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ, ದೀನದಲಿತರ ಬಗ್ಗೆ ಹೋರಾಟವನ್ನ ಮಾಡಿ ಅವರಿಗೆ ಸವಲತ್ತುಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸಾವಿರದ ಒಂಬೈನೂರ ತೊಂ ಎಪ್ಪತ್ತ ಎರಡರಲ್ಲಿ ತಂದೆಯವರು ಕೂಡ ಅವರ ವಿರೋಧ ಚುನಾವಣೆಗೆ ನಿಂತಿರ್ತಕ್ಕಂಥದ್ದು. ದೇವರಾಜ ಅರಸುರವರ ವಿರೋಧ ನಿಂತಂಥ ಸಂದರ್ಭದಲ್ಲಿ ಅಪ್ಪಾಜಿಯವರು ಸುಮಾರು ಹದಿನೈ ಹದಿಮೂರು ಸಾವಿರ ಓಟನ್ನ ಪಡೆದರು. ಅದಾದ ನಂತರ ದೇವರಾಜ ಅರಸುರವರು ಇವ್ರು ಯಾರು, ಇವರು ಯಾರು ಯುವಕ ಅಂತ ತಂದೆಯವ್ರನ್ನ ಕರೆದು ಭೇಟಿ ಮಾಡಿ, ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ತಂದೆಯವರು ಅವತ್ತಿನ ಕಾಲದಲ್ಲೇ B S C L L B ಮಾಡಿದ್ರು. ನೋಡಪ್ಪ, ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನಾನೇ ಆ, ಈ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ, ಆ, ನೀನು ಎಲ್ಲಿ ಅವನು.
ಎಂದರು. ಕಾರ್ಯಕ್ರಮದ ಮುಖ್ಯ ಭಾಷಣ ಮಾಡಿದ ಇತಿಹಾಸ ಉಪನ್ಯಾಸಕ ಮಹೇಶ್, ರಾಜ್ಯ ಶೋಷಿತ ಸಮುದಾಯಗಳ ಆರ್ಥಿಕ ಅಭಿವೃದ್ಧಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಮೊದಲ ಬಾರಿಗೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ತಂದ ಮಹಾನ್ ನಾಯಕ ದೇವರಾಜ್ ಅರಸುರವರು. ಅಷ್ಟೇ ಅಲ್ಲದೆ ಅವರ ಮೊದಲ ಶಾಸಕಾಂಗದ ಅಧಿವೇಶನದಲ್ಲಿ ಸುಮಾರು ತೊಂಬತ್ತೆರಡು ಜನ ಎಸ್ಸಿ, ಎಸ್ಟಿ, ಒಬಿಸಿ, ಹಿಂದುಳಿದ ವರ್ಗಗಳಿಂದ ಶಾಸಕರನ್ನು ಆಯ್ಕೆ ಮಾಡಿಸಿದ ಕೀರ್ತಿ ಅರಸುರವರಿಗೆ ಸಲ್ಲುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ವಸತಿ ನಿಲಯದಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಿಸಲಾಯಿತು. ವೇದಿಕೆಯಲ್ಲಿ grade two tahsildar Sridhar, E O Dharanesh, C O Suresh, T H O Ravikumar, D O Maraiah ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಯಕರನ್ನ ಹಿಂದಿಕ್ಕಿ ಆ ಸಂದರ್ಭದಲ್ಲಿದ್ದ ಇಂದಿರಾ ಗಾಂಧಿಯವರ ಆತ್ಮೀಯರಾಗಿ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸುವುದು ಬಹಳ ಶ್ರೇಷ್ಠ ವಿಚಾರ. ಆದರೆ ಅದನ್ನ ಸಮರ್ಥವಾಗಿ ಬಳಸ್ಕೊಳ್ತಾರೆ. ಒಂದಷ್ಟು ತುಣುಕುಗಳನ್ನು ಹೇಳ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಧಿಕಾರಕ್ಕೆ ಬಂದ ಕೇವಲ ಐದು ತಿಂಗಳಲ್ಲಿಯೇ ಹಿಂದುಳಿದ ವರ್ಗಗಳ ಆಯೋಗವನ್ನು ನೇಮಕ ಮಾಡ್ತಾರೆ, ಎಲ್ ಜಿ ಹಾವನೂರು ಆಯೋಗ. ಯಾಕೆಂದ್ರೆ ಅವರು ಒಂದು ಕಡೆ ಹೇಳ್ತಾರೆ, ನಾನು ಯಾವುದೇ ಬಲಾಢ್ಯ ಜಾತಿಗಳ ವಿರುದ್ಧ ಇಲ್ಲ, ಆದರೆ ಇಲ್ಲಿಯವರೆಗೂ ಜನಸಂಖ್ಯೆಯಲ್ಲಿ ಬಹುಸಂಖ್ಯಾತರಾಗಿದ್ದು ಅಧಿಕಾರದ ಹಂಚಿಗೂ ಬರದೆ ತುಳಿತ ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತಲು ಮತ್ತೆ ಅವರಿಗೆ ಅಧಿಕಾರವನ್ನ ಕಲ್ಪಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ, ಇದು ಪ್ರಜಾಪ್ರಭುತ್ವದ ಒಂದು ಲಕ್ಷಣ ಅಂತ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ನಂತರ ಅವರು ಸ್ವಲ್ಪ ರಾಜಕೀಯವಾಗಿ ಹಿನ್ನಡೆಯನ್ನ ಕಾಣ್ತಾರೆ.